ಎಲ್ರಿಗೂ ನಮಸ್ಕಾರ. ಇವತ್ತು ಕ್ಯಾಬೇಜ್ ಪಲ್ಯ ಮಾಡೋದು ನೋಡೋಣ. ಕ್ಯಾಬೇಜ್ ಪಲ್ಯ ಮಾಡಲಿಕ್ಕೆ ನಾನೊಂದು ಕ್ಯಾಬೇಜ್ ತೊಗೊಂಡಿದ್ದೇನೆ. ಒಂದು ನಾಲ್ಕೈದು ಕೆಂಪು ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿ ಯಾವುದೂ ಆಗ್ಬೋದು. ಮತ್ತು ಒಂದು 3 ಈರುಳ್ಳಿ, ಮೀಡಿಯಮ್ ಸೈಜದ್ದು ಒಂದು 3 ಈರುಳ್ಳಿ ತೊಗೊಂಡಿದ್ದೇನೆ. ಸ್ವಲ್ಪ ಕರಿಬೇವು, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಉಪ್ಪು, ಒಂದು ಅರ್ಧ ನಿಂಬೆಹಣ್ಣು, ಅಷ್ಟಾದರೆ ಸಾಕು. ಸೊ ಇದರಲ್ಲಿ ಏನಂದರೆ ತುಂಬ ಮಸಾಲೆ ಗಿಸಾಲೆ ಎಲ್ಲ ಹಾಕಬಾರ್ದು ಇದಕ್ಕೆ. ಅದರದ್ದು ನ್ಯಾಚುರಲ್ ಕಲರ್ ರಿಟೈನ್ ಆಗಬೇಕು, ಆ ರೀತಿ ಮಾಡೋದು. ಅದರದ್ದೇ ಆದ ಫ್ಲೇವರ್ ಇದೆ, ಅದರದ್ದೇ ಆದ ಟೇಸ್ಟ್ ಇದೆ, ಸಿಂಪಲ್ ಆಗಿದೆ. ಎಲ್ಲರೂ ಕೆಲವೊಂದೆಲ್ಲ ಏನಾದರೂ ಪಲ್ಯಗಳು ಮಾಡಿದ್ರೆ ಎಲ್ಲ ಸಾಂಬಾರು ಮಸಾಲೆಗಳು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಗರಂ ಮಸಾಲ, ಸಾಂಬಾರು ಪೌಡ್ರ್ ಎಲ್ಲ ಸೇರಿಸ್ಕೊಂಡು ಮಾಡ್ತಾರೆ. ಅಷ್ಟೇನು ಬೇಕಿಲ್ಲ, ಇದು ತುಂಬ ಸಿಂಪಲ್ಲಾಗಿ ಬರೀ ಹಸಿಮೆಣಸಿನ್ಕಾಯಿ, ಉಪ್ಪು ಇದು ಹಾಕಿ ಒಗ್ಗರಣೆ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಾಗ್ತದೆ. ಸೊ ಹೇಗೆ ಮಾಡೋದು ನೋಡೋಣ. ಈಗ ಕಟ್ ಮಾಡ್ಕೊಳ್ಳೋಣ ಕ್ಯಾಬೇಜ್ನ. ಕ್ಯಾಬೇಜ್ ಕಟ್ ಮಾಡ್ಕೊ, ಇದು ಮದ್ದಿದ್ದೈತಲ್ಲ, ಇದು ತೆಗೀರಿ, ಇದು ಕಂಡು ಇದು ತೆಗಿಬೇಕು. ಸೊ ತೆಗೆದು ಉದ್ದುದ್ದಕ್ಕೆ ಹೆಚ್ಚಿಕೊಳ್ಳೋದು. ನಾನು ಕಟ್ ಮಾಡೋಕ್ಕಿಂತ ಮುಂಚೆನೂ ತೊಳ್ಕೊಂಡಿದ್ದೇನೆ. ಇದು ಕಟ್ ಮಾಡಿದ್ಮೇಲೂ ಕೂಡ ಮತ್ತೆ ಒಂದೊಂದು ಬಾರಿ ನೀರಲ್ಲಿ ಹಾಕಿ ತೊಳಿಬೇಕು. ಈ ಕ್ಯಾಬೇಜು, ಹೂಕೋಸು ಇವಕ್ಕೆಲ್ಲ ಸ್ವಲ್ಪ ಜಾಸ್ತಿನೇ ಪೆಸ್ಟಿಸೈಡ್ಸ್ ಹಾಕಿರ್ತಾರೆ. ಹಾಗೆ ನಾನಿವಾಗ ಈ ರೀತಿ ಸ್ವಲ್ಪ ಉದ್ದುದ್ದ ಕಟ್ ಮಾಡ್ಕೋತಾ ಇದ್ದೀನಿ ಸ್ಲೈಸಸ್. ಹೇಗೂ ಕಟ್ ಮಾಡ್ಕೋಬೋದು, ಬಟ್ ಕೆಲವೊಂದು ತರಕಾರಿಗೆಲ್ಲ ಅದರದ್ದೇ ಆದ ಇದು ಇದೆ, ಮೆಥಡ್ ಇದೆ ಕಟ್ ಮಾಡಲಿಕ್ಕೆ. ಅದು ಹಾಗೆ ಮಾಡಿದ್ರೆ ಅದರದ್ದು ಟೇಸ್ಟ್ ಜಾಸ್ತಿ ಚೆನ್ನಾಗಿ ರಿಟೈನ್ ಆಗ್ತದೆ. ತುಂಬ ಉದ್ದ ಇದ್ದರೆ 2 ಕಟ್ ಮಾಡ್ಕೊಂಡು ಹಿಂಗೆ 2 ಪೀಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಈ ರೀತಿ ಕೈಯಿಂದ ಎಲ್ಲ ಬಿಡಿಸ್ಕೊಳ್ಳಿ ಮೊದಲೆಲ್ಲ. ಈ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದಲ್ಲ ನಾನು, ಬಿಡಿಸ್ಕೊಂಡು ಒಂದು ಸತಿ ಒಂದು ಟಬ್ಬಲ್ಲಿ ಸರಿ ನೀರು ಹಾಕಿ ತೊಳ್ಕೊಳ್ಳೋದು. ನಾನು ಯೂಶ್ವಲಿ ತೊಳೆಯುವಾಗ, ತರಕಾರಿ ತೊಳೆಯುವಾಗ ಒಂದು ಮುಷ್ಟಿ, ಒಂದು ಆಲ್ಮೋಸ್ಟ್ ಒಂದು 8 ಲೀಟ್ರ್ ನೀರಿಗೆ ಒಂದು ಮುಷ್ಟಿ ಕಲ್ಲುಪ್ಪು ಹಾಕಿ ಆಮೇಲೆ ತರಕಾರಿ ಹಾಕೋದು. ಸೊ that ಸ್ವಲ್ಪ ಕೆಮಿಕಲ್ ಏನಾದರೂ ಇದ್ದರೆ ಸ್ವಲ್ಪ ಕ್ಲೀನ್ ಆಗಲಿ ಅಂಥೇಳಿ. ಸರಿಯಾಗಿ ತೊಳ್ಕೊಳ್ಳಿ. ಒಂದು ನೀರಲ್ಲಿ ಒಂದು 10 ನಿಮಿಷ ಹಾಕಿಬಿಟ್ಟು, ಒಂದು 5 ನಿಮಿಷ ಸಾಕು, ತೊಳೆದು ನೀರೆಲ್ಲ ಜಾನಿಸ್ಬಿಟ್ಟು ತಕ್ಕೊಳ್ಳೋದು. ಇವಾಗ ತರಕಾರಿ ಎಲ್ಲ ಹೆಚ್ಕೊಂಡು ಇಟ್ಕೊಂಡಾಗಿದೆ. ದೊಣ್ಣ ಮೆಣಸಿನ್ಕಾಯಿ ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು, ಏನು ಕಂಪಲ್ಸರಿ ಅಂತಲ್ಲ. ಹಸಿ ಮೆಣಸು ನಾನು ಇವಾಗ ನನ್ನ ಹತ್ರ ಹಣ್ಣು ಕೆಂಪು ಮೆಣಸಿನ್ಕಾಯಿ ಇತ್ತು, ತೊಗೊಂಡಿದ್ದೇನೆ. ನೀವು ಹಸಿ ಮೆಣಸಿನ್ಕಾಯಿನೂ ತೊಗೋಬೋದು, ತೊಂದರೆ ಇಲ್ಲ. ಬಟ್ ಕೆಂಪು ಖಾರದ ಪುಡಿ ಯೂಸ್ ಮಾಡಬೇಡಿ, ಇದು ಎರಡರಲ್ಲಿ ಒಂದು ಯೂಸ್ ಮಾಡಲಿಕ್ಕೆ, ಆಯಿತಾ? ಸೊ ಇವಾಗ ಒಗ್ಗರಣೆ ಹಾಕೋಣ. ಇವಾಗ ಬಾಣಲೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಚಿಟಿಪಿಟಿ ಅಂದಮೇಲೆ ಜೀರಿಗೆ, ಆಮೇಲೆ ಈರುಳ್ಳಿ ಹಾಕಿದ್ಮೇಲೆ ನಾನು ಹಸಿಮೆಣಸಿನ್ಕಾಯಿ ಹಾಕ್ತೇನೆ, ಸೊ that ghat ಕಮ್ಮಿ ಆಗಲಿ ಅಂಥೇಳಿ. ಡೈರೆಕ್ಟಾಗಿ ಎಣ್ಣೆಗೆ ಹಸಿಮೆಣಸಿನ್ಕಾಯಿ ಬಿದ್ದರೆ ಘಾಟ್ ಹೇಳ್ತದೆ, ಹಾಗಾಗಿ ನಾನು ಮೊದಲು ಈರುಳ್ಳಿ ಹಾಕ್ಕೊಂಡು ಆಮೇಲೆ ಇದನ್ನು ಹಾಕ್ಕೊಳ್ಳೋದು. ಈಗ ಬಾಡಿಸ್ಲಿಕ್ಕೆ ಒಂದು 2 ನಿಮಿಷ. ಇವಾಗ ನಾನು ದೊಣ್ಣೆ ಮೆಣಸಿನ್ಕಾಯಿ ಹೆಚ್ಚಿಟ್ಟುಕೊಂಡಿರೋ ದೊಣ್ಣೆ ಮೆಣಸಿನ್ಕಾಯಿ ಹಾಕ್ತೇನೆ. ಹೇಳಿದ್ನಲ್ಲ, ಇದು ಆಪ್ಷನಲ್, ಬೇಡ ಹೇಳಿದವರು ಬಿಡ್ಬೋದು. ಈ ಬಾಡಿಸ್ತಾ ಬಾಡಿಸ್ತಾ ನಾನು 1 ಟೇಬಲ್ ಸ್ಪೂನು ಸಕ್ಕರೆ ಹಾಕ್ತೇನೆ, ಕಲರ್ ರಿಟೈನ್ ಆಗಲಿಕ್ಕೆ. ಸಕ್ಕರೆ ಕಲರ್ ರಿಟೈನ್ ಆಗೋದು ಒಂದು, ಮತ್ತು ಈರುಳ್ಳಿ ಸ್ವಲ್ಪ ಬೇಗ ಬೈಲಿಕ್ಕೆ ಹೆಲ್ಪ್ ಮಾಡ್ತದೆ ಇದು. ಹಾಗೆ. ಸೊ ಇವಾಗ ಒಂಚೂರು ಬೆಂದಿದೆ ಈರುಳ್ಳಿ. ಇದರಲ್ಲಿ ನಾನು ಹೆಚ್ಚಿಟ್ಕೊಂಡಿರೋ ತರಕಾರಿ ಹಾಕೋದು ಇವಾಗ, ಕ್ಯಾಬೇಜ್. ನಾನು ಕರಿಬೇವು ಮರೆತೆ, ಕರಿಬೇವು ಹಾಕಿ ಇದಕ್ಕೆ ಆ ಟೈಮ್ದಲ್ಲೇ ಈರುಳ್ಳಿ ಇದರಲ್ಲಿ ಹಾಕಿ ಒಂದು ಮಿಕ್ಸ್ ಕೊಡೋದು ಇವಾಗ. ಇವಾಗ ಒಂದು ಮಿಕ್ಸ್ ಕೊಟ್ಟಿದ್ದೇನೆ. ಈಗ ಲಿಡ್ ಕ್ಲೋಸ್ ಮಾಡಿ ನೋಡಿ ಎಷ್ಟು ನೀಟಾಗಿ ಇದಾಗಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 2 to 3 minutes ಬೇಯಿಸೋದು. ಹೀಗೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು, ಏನು ನೀರದೇನು ಹಾಕಲಿಲ್ಲ ನಾನು ಇವಾಗ. ನೋಡಿ ಇವಾಗ ಹೇಗೆ ಬೆಂದಿದೆ ಅಂಥೇಳಿ. ನಾನೇನು ನೀರು ಹಾಕಲಿಲ್ಲ ಇದನ್ನು. ಸೊ ಲೋ ಫ್ಲೇಮಲ್ಲ, ಸ್ವಲ್ಪ ಮೀಡಿಯಮ್ಗಿಂತ in between medium and low. So ಇವಾಗ ನಾನೇನು ಮಾಡ್ತೇನೆ, ಉಪ್ಪು ಸೇರಿಸೋದು. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು. ನಾನು ಆದಷ್ಟು ಮನೆಯಲ್ಲಿ ಸ್ವಲ್ಪ ಕಡಿಮೆನೇ ಉಪ್ಪು ಹಾಕೋದು. ಈಗೀಗ ಏನು ಹೆಲ್ತ್ ಏನೇನೋ BP ಅದು ಇದೆಲ್ಲ ಸುಮಾರು ಬೇಗ ಬರ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಚೂರು ಕಾನ್ಷಿಯಸ್ ಆಗಿ ಸ್ವಲ್ಪ ಉಪ್ಪು ಹಾಕಿರೋದು. ಮತ್ತೆ ಒಂದು ರೌಂಡ್ ಮಿಕ್ಸ್ ಕೊಟ್ಟು ಹೀಗೆ ಇವಾಗ ನಾನು ಲೋ ಫ್ಲೇಮಲ್ಲಿ ಇಡ್ತೇನೆ. ಇಟ್ಟು ಇನ್ನೊಂದು 5 ಮಿನಿಟ್ಸ್ ಹೀಗೆ ಬೇಯಬೇಕು ಲೋ ಫ್ಲೇಮಲ್ಲಿ. ಇವಾಗ ಇನ್ನೊಂದು ರೌಂಡ್ ಮಿಕ್ಸ್ ಕೊಡ್ತೇನೆ. ಅಂದರೆ ಇವು ನಾವು ನೀರು ಹಾಕದೇ ಇರೋ ಟೈಮ್ದಲ್ಲಿ ತರಕಾರಿ ತಂದೆ ಅದರದ್ದು ನೀರು ಬಿಡ್ತದೆ. ಸೊ ಅವಾಗವಾಗ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು ಸ್ಪೂನಿಂದ. 2 ಮಿನಿಟ್ಸಿಗೊಮ್ಮೆ ಒಂದು ರೌಂಡ್ ತಿರುವು ಹಾಕಿ ಮತ್ತೆ ಬೇಯಿಸೋದು. ಸೊ ಮೇಲೆ ಕೆಳಗೆ ಮಾಡುವಾಗ ಎಲ್ಲ ತರಕಾರಿ ಈಕ್ವಲ್ ಆಗಿ ಬೇಯ್ತದೆ ಅಷ್ಟೇ. ಸೊ ನೋಡಿ, ನಾನು ಆಗಲೇ ಮಾಡಿದ್ರದ್ದು ಅರ್ಧ ಆಗ್ತದೆ ಅದು. ನೀವು ಮಾಡುವಾಗ, ಕಂಪ್ಲೀಟ್ ಮಾಡುವಾಗ ಅದರದ್ದು ಆಲ್ಮೋಸ್ಟ್ 30% ಕಡಿಮೆ ಆಗ್ತದೆ, ಆಯಿತಾ? ಸೊ ಹೀಗೆ ಆಗ್ತದೆ, ತುಂಬ ಚೆನ್ನಾಗಿ ಆಗ್ತದೆ ಇದು. ಆಲ್ಮೋಸ್ಟ್ ಆಗ್ತಾ ಬಂತು. ಇನ್ನೊಂದು 2 ಮಿನಿಟ್ಸ್ ಬೇಯಿಸಿದ್ರೆ ಆಯಿತು, ಅಲ್ಲಿಗೆ ಡನ್. ಇದನ್ನು ನಾವು, ಇದು ಪಲ್ಯ, ಇದು ನೀವು ಚಪಾತಿ ಜೊತೆಗೆ ತಿನ್ಬೋದು, ರೊಟ್ಟಿ, ಅನ್ನ, ಅಕ್ಕಿ ರೊಟ್ಟಿ, ಮುದ್ದೆ ಎಲ್ಲದ್ರ ಜೊತೆಗೂ ಸೈಡ್ ಡಿಶ್ ಆಗಿ ತೊಗೋಬೋದು. ಮುದ್ದೆ ಜೊತೆ ಸೈಡ್ ಡಿಶ್, ಬಾಕಿದಕ್ಕೆಲ್ಲದಕ್ಕೂ ನೀವು ಪಲ್ಯ ನೀಟಾಗಿ ಒಳ್ಳೆ ಪಲ್ಯ ಆಗ್ತದೆ. ಇದು ಟೇಸ್ಟಿ ಇರ್ತದೆ ನೋಡಿ. ಇದರಲ್ಲೆಲ್ಲ ನಾನೇನು ಮಸಾಲೆ ಹಾಕಲಿಲ್ಲ, ಏನೂ ಇಲ್ಲ. ಸಿಂಪಲ್ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಉಪ್ಪು, ಒಂದು ಲಾಸ್ಟಿಗೆ ಒಂಚೂರು ಒಂದು ಸ್ವಲ್ಪ ಒಂದು ನಿಂಬೆಹಣ್ಣಿನ ರಸ, ಒಂದು ಕಾಲು ಟೀ ಸ್ಪೂನು ನಿಂಬೆಹಣ್ಣಿನ ರಸ ಹಾಕಿದ್ರೆ ಅಲ್ಲಿಗೆ ಡನ್. ನೋಡಲಿಕ್ಕೂ ತುಂಬ ಚಂದ, ಕಲರ್ ಕಲರ್. ಸೊ ಯೂಶ್ವಲಿ ಈ ಥರ ಕೆಲವೊಂದು ತರಕಾರಿಗೆ ಅದರದ್ದೇ ಕಲರ್ಸ್ ರಿಟೈನ್ ಆಗಬೇಕು, ಅದು ಇಂಪಾರ್ಟೆಂಟ್. ಸೊ ಇನ್ನೊಂದು ನಿಮಿಷ, 2 ನಿಮಿಷ ಮುಚ್ಚಿ ಬೇಯಿಸುವ. ಎಸ್, ಇವಾಗ ಪಲ್ಯ ಆಗಿದೆ, ಇಳಿಸ್ತೇನೆ ಇವಾಗ. ನೀವು ಇದೇ ರೀತಿ ಒಂದ್ಸತಿ, ನೀವು ಸುಮಾರು ಜನರಿಗೆ ಗೊತ್ತಿರ್ತದೆ, ಸುಮ್ಮನೆ ನಾನು ಮಾಡಿದ್ದು, ನೀವು ಟ್ರೈ ಮಾಡಿ ನೋಡಿ. ಅಂದರೆ ಯೂಶ್ವಲಿ ಮಸಾಲೆ ಹಾಕ್ತಾರಲ್ಲ, ನಾನು ಮಸಾಲೆ ಹಾಕಲಿಲ್ಲ ಯಾವುದೂ, ಬಟ್ ತುಂಬ ಚೆನ್ನಾಗಿ ಬರ್ತದೆ. ಟ್ರೈ ಮಾಡಿ ನೋಡಿ, ಹೇಳಿ ನನಗೆ ಒಪಿನಿಯನ್ ಹೇಳಿ.